ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB ತಂಡಕ್ಕೆ ಡೇವಿಡ್ ವಾರ್ನರ್ ಎಂಟ್ರಿ. RCB ತಂಡಕ್ಕೆ ಡೇವಿಡ್ ವಾರ್ನರ್ ಬರ್ತಾರಾ ಅಥವಾ ಬರೋದಿಲ್ವಾ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ, ತಡ ಮಾಡದೆ ಈಗ ವಿಡಿಯೋ ಶುರು ಮಾಡೋಣ. ಅಂದರೆ IPL ಏನಪ್ಪ ಅಂದರೆ ಆಕ್ಷನ್ ಕೂಡ ಇತ್ತೀಚೆಗೆ ಮುಕ್ತಾಯ ಆಯಿತು. ಬಟ್ ನೀವು ಕೇಳ್ಬೋದು, ನಾವು IPL action ಮುಗಿದಿದೆ, ಹೇಗೆ ವಾರ್ನರ್ ಬರ್ತಾರೆ ಅಂತ. ಬಟ್ ನಮ್ಮ RCB ತಂಡಕ್ಕೆ ಇವರು ಬರುವ ಸಾಧ್ಯತೆ ಕೂಡ ಸ್ವಲ್ಪ ಹೆಚ್ಚು ಅಂತ ಹೇಳ್ಬೋದು. ಯಾಕೆಂತಂದರೆ ನೋಡ್ಬೋದು, ಅಲ್ಲಿ ಯಶಸ್ಸಿನ ಪ್ಲೇಯರ್ ಏನಪ್ಪ ಅಂದರೆ ಡೇವಿಡ್ ವಾರ್ನರ್ ಅಂತ ಹೇಳ್ಬೋದು. ಇನ್ನು ಇವರ ಒಂದು ರೆಕಾರ್ಡ್ ನೋಡೋದಾದರೆ 184 ಪಂದ್ಯದಿಂದ 6565 ರನ್ ಗಳಿಸಿದ್ದಾರೆ. ಇನ್ನು 40.5 ಎವರೇಜ್ನಲ್ಲಿ ಬ್ಯಾಟ್ ಮಾಡಿರುವ ಇವರು 139.7 ಇವರ ಸ್ಟ್ರೈಕ್ ರೇಟ್ ಆಗಿದೆ. ಇನ್ನು 4 ಸೆಂಚುರಿ, ಇನ್ನು 62 ಅರ್ಧಶತಕ ಬಾರಿಸಿದ್ದಾರೆ. ಅಂದರೆ ಮೋಸ್ಟ್ ಟೈಮ್ ಏನಪ್ಪ ಅಂದರೆ man of the match award ಕೂಡ ಇವರು ಪಡೆದಿದ್ದಾರೆ. ಅಂದರೆ 18 ಬಾರಿ man of the match award ಪಡೆದಿರುವ ಸ್ಟಾರ್ ಆಟಗಾರ ಈಗ IPLನಲ್ಲಿ ಅನ್ಸೋಲ್ಡ್ ಆದರು. ಬಟ್ ಇದು ಬೇಜಾರು ಅನಿಸುತ್ತೆ. ಬಟ್ RCB ಇವರನ್ನು ಯಾರಾದರೂ RCBಲಿ ಇಂಜುರಿ ಆದರೆ ಇವರು RCB ತಂಡಕ್ಕೆ ಪಕ್ಕಾ ಬಂದೇ ಬರ್ತಾರಂತ ಹೇಳ್ಬೋದು. ಅಂದರೆ RCB ಹತ್ರ ಇವಾಗ 0.75 ಕೋಟಿ ರೂಪಾಯಿ ಹಣ ಇದೆ. ಬಟ್ RCB ತಗೊಳುತ್ತಾ ಇಲ್ವಾ ಅಂತ ಕಾದು ನೋಡಬೇಕು. ಬಟ್ ಇವರು ಸನ್ರೈಸರ್ಸ್ ಹೈದರಾಬಾದ್, ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಪರ ಆಡಿದರು. ಹೀಗಾಗಿ ಎರಡೂ ತಂಡಗಳೇನಪ್ಪ ಅಂದರೆ ಇವರನ್ನು ಅನ್ಸೋಲ್ಡ್ ಆಗಿದೆ IPL ಅಲ್ಲಿ ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂದರೆ ಡೇವಿಡ್ ವಾರ್ನರ್ ಅವರ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.